ನಟ darshan ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ನೀಡಲಾಗಿದೆ. darshan ಹೇಳಿಕೆಗೆ ಒಕ್ಕಲಿಗ ಗೌಡತಿಯರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಜಯಶ್ರೀ ಎಂಬುವವರಿಂದ darshan ವಿರುದ್ಧ ಕಂಪ್ಲೇಂಟ್ ದಾಖಲಾಗಿದೆ. ಶ್ರೀರಂಗಪಟ್ಟಣದಲ್ಲಿ ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ರು ನಟ darshan. ಇವತ್ತು ಇವಳು ಇರ್ತಾಳೆ, ನಾಳೆ ಅವಳು ಬರ್ತಾಳೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು darshan. ಮಾರ್ಮಿಕವಾಗಿ ವೈಯಕ್ತಿಕ ಜೀವನದ ಬಗ್ಗೆ ಮಾತನಾಡಿದ್ದಾರೆ ಅಂತ ಜಯಶ್ರೀ ಈಗ darshan ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. darshan ಸಿನಿಮಾಗಳನ್ನ ನಾವು ನೋಡ್ತೀವಿ, darshan ಡಾಕ್ಟರ್ ರಾಜ್ಕುಮಾರ್ ರಿಂದ ನೋಡಿ ಕಲಿಬೇಕು, ನಿರ್ಮಾಪಕರನ್ನ ಕೀಳಾಗಿ ನೋಡೋದು ಎಷ್ಟು ಸರಿ ಅಂತ ಒಕ್ಕಲಿಗ ಗೌಡತಿಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಾಟೇರ ಸಕ್ಸಸ್ ಆಗಿದೆ ನಿಜ, ಹಾಗೆ ಮಾತನಾಡಬಾರ್ದು, ನಟ darshan ಕ್ಷಮೆ ಕೇಳಲೇಬೇಕು. ಚೀಪ್ ಪದಗಳನ್ನ ಬಳಸಿದ್ದಾರೆ, ಫ್ಯಾನ್ಸ್ ಸಹ ಇದನ್ನೇ ಕಲಿತಾರೆ. ಸಾರ್ವಜನಿಕ ಜೀವನದಲ್ಲಿ ಇರುವವರು ಈ ರೀತಿ ಮಾತನಾಡಬಾರ್ದು. darshan ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡ್ತಾ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ ಗೌಡತಿ ಸಂಘಟನೆಯ ಅಧ್ಯಕ್ಷೆ ರೇಣುಕಾ.
ಶ್ರೀರಂಗಪಟ್ಟಣದಲ್ಲಿ ಒಂದು 25ನೇ ವರ್ಷದ ವಾರ್ಷಿಕೋತ್ಸವನ ಆಚರಿಸ್ಕೊತಾರೆ. ಆ ಒಂದು ದೊಡ್ಡ ವೇದಿಕೆಯಲ್ಲಿ ದೊಡ್ಡ ದೊಡ್ಡ ಗುರುಗಳು ಇರ್ತಾರೆ, ಸಂಸದೆ ಸುಮಲತಾ ಅವರು ಇರ್ತಾರೆ, ಹಲವಾರು ಗಣ್ಯಾತಿ ಗಣ್ಯರು ಇರ್ತಾರೆ ಹಾಗೂ ಸಾವಿರಾರು ಅಭಿಮಾನಿಗಳು ಸೇರಿರ್ತಾರೆ. ಈ ಸಂದರ್ಭದಲ್ಲಿ ಒಂದು ವೇದಿಕೆಯಲ್ಲಿ ಒಂದು ಪದ ಬಳಕೆಯನ್ನು ಮಾಡ್ತಾರೆ ಅವರು. ಇವಳು ಬರ್ತಾಳೆ, ಅವಳು ಹೋಗ್ತಾಳೆ, ಇವಳು ಅಜ್ಜಿನ ಬಡಿಯ ಅಂತ ಅಂದ್ಬಿಟ್ಟು ಒಂದು ಸ್ಲೋಗನ್ನ ಹೇಳ್ತಾರೆ ಅವರು. ಈ ಪದ ಬಳಕೆ ಆ ವೇದಿಕೆಯಲ್ಲಿ ಬೇಕಾಗಿತ್ತಾ? ಇದು ಏನಕ್ಕೆ ಹಾಡಿದ್ರು, ಆ ಮಾತನ್ನ ಆ ವೇದಿಕೆಯಲ್ಲಿ ಯಾಕೆ ಬಳಸಿದ್ರು, ಅದಕ್ಕೆ ವಿವರಣೆಯನ್ನು ನಾವು ಕೇಳ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ಈ ಪದಗಳು ಟ್ರೋಲ್ ಆಗಿ ಇವತ್ತು ಯುವ ಜನರ ಬಾಯಲ್ಲೇ ಇವಳು ಬರ್ತಾಳೆ, ಅವಳು ಹೋಗ್ತಾಳೆ ಬಿಡ್ರೋ ಅನ್ನೋ ಥರ ಹೆಣ್ಮಕ್ಳನ್ನ ಟ್ರೋಲ್ ಮಾಡೋ ಥರ ಆಗ್ಬಿಟ್ಟಿದೆ. ಈ ಟ್ರೋಲ್ನ ನಾವು ಯಾಕೆ ಸಹಿಸ್ಕೊಬೇಕು? ಈ ಹಿಂದೆನೂ ಕೂಡ ಇವರು ಹೆಂಡತಿಗೆ ಹಲ್ಲೆ ಮಾಡಿದಂಥ ವಿಚಾರದಲ್ಲಿ ಜೈಲಿಗೆಲ್ಲ ಹೋಗಿ ವಾಪಸ್ ಬಂದ ನಂತರವೂ ಕೂಡ ಹೆಣ್ಣು ಮಕ್ಕಳನ್ನು ನೋಡುವ ದೃಷ್ಟಿಕೋನದಲ್ಲಿ ಬದಲಾವಣೆಯನ್ನು ಮಾಡ್ಕೊಬೇಕಾಗಿತ್ತು. ಈ ರೀತಿಯಾದ ಉಡಾಫೆ ಮಾತುಗಳನ್ನ ನಾವು ಕೇಳೋಕ್ಕೆ ರೆಡಿ ಇಲ್ಲ. ಮತ್ತು ಕಳೆದ ಈಗ ಒಂದೂವರೆ ವರ್ಷಗಳ ಹಿಂದೆ ಒಂದು ಪದನ, ಒಂದು ಸಾರ್ವಜನಿಕವಾಗಿ ಒಂದು ವಿಷಯನ ಹೇಳ್ತಾರೆ. ಅದೃಷ್ಟ ದೇವತೆ ಏನಾದರೂ, ಅದೃಷ್ಟ ದೇವತೆ ದೇವರು ಅಂತ ಹೇಳಿಲ್ಲ, ಅದೃಷ್ಟ ದೇವತೆ ಏನಾದರೂ.
ಅವ್ರು ಏನು ಬೇಕಾದರೂ ಮಾತಾಡ್ಬೋದು ಮಹಿಳೆ ಬಗ್ಗೆ, ಹೆಂಡತಿ ಆಗಲಿ, ಅವ್ರ ಅಕ್ಕ ಆಗಲಿ, ತಂಗಿ ಆಗಲಿ, ಅಮ್ಮ ಆಗಲಿ, ಬೇರೆ ಒಂದು ಸಹೋದರಿಯರಾಗಲಿ, ಯಾರೇ ಸಮಾಜದ ಯಾವುದೇ ಮಹಿಳೆಯರು ಅಂತ ಹೇಳಿದ್ರೆ ಅವ್ರಿಗೆ ಗೌರವನೇ ಇಲ್ವಾ? ನಮ್ಮ ಸಂಸದೆ ಸುಮಲತಾ ಅವರು ನಾನು ಎರಡನೇ ತಾಯಿ ಅಂತ ಹೇಳ್ತಾರೆ. ಖಂಡಿತ ಸುಮಲತಾ ಮೇಡಮ್ಗೆ ಒಂದು ನಾನು ಪರ್ಸ್ನಲ್ ರಿಕ್ವೆಸ್ಟ್ ಮಾಡ್ತೀವಿ ನಮ್ಮೆಲ್ಲ ಮಹಿಳೆಯರು, ಅವರು darshan ಅವರು ಬದಲಾಗಬೇಕು. ನೀವು ನಾನು ಒಂದು ನಾಯಕ ನಟ, ನಾನು ಏನು ಬೇಕಾದರೂ ಮಾತಾಡ್ಬೋದು ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು ತಿಳುವಳಿಕೆ. ನಿಮ್ಮನ್ನು ಕೋಟ್ಯಾಂತರ ಯುವ ಜನತೆ ಫಾಲೋ ಮಾಡ್ತಿರ್ತಾರೆ, ಅವ್ರಿಗೆ ಯಾವ ನೀವು ಮೆಸೇಜ್ನ ಕಳಿಸ್ತಿದ್ದೀರಾ ಯುವ ಜನತೆಗೆ? ಇದನ್ನು ನಾವು ಖಂಡಿತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.